ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕವಿತಾ ಕಿರಣ ಲೋಕ ಚಾನಲ್ಗೆ ಸ್ವಾಗತ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತೇವೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಲಕ್ಷ್ಮಿಯ ಪುಖಪದ್ಮವಿಟ್ಟು ನಾವು ಪೂಜೆ ಮಾಡಿದರೆ ಒಂಥರ ಹಬ್ಬಕ್ಕೆ ಕಳೆ ಬಂದಂತೆ ಕಾಣಿಸ್ತಿದೆ ಕೆಲವೊಬ್ಬರು ಬರೀ ತೆಂಗಿನಕಾಯಿಯನ್ನು ಕಳಸದ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ ಮತ್ತು ಕೆಲವೊಬ್ಬರು ಲಕ್ಷ್ಮಿಯ ಮುಖಪದ್ಮವನ್ನಿಟ್ಟು ಪೂಜೆ ಮಾಡ್ತಾರೆ ಲಕ್ಷ್ಮಿಯ ಮುಖಪದ್ಮವನ್ನಿಟ್ಟು ಅದಕ್ಕೆ ಸೀರೆಯನ್ನು ಉಡಿಸಿ ಪೂಜೆ ಮಾಡಿದ್ರೆ ಒಂದು ವಿಶೇಷವಾದ ಕಳೆ ಇರುತ್ತೆ ಹಬ್ಬಕ್ಕೆ ಹಾಗಾದರೆ ಲಕ್ಷ್ಮಿಯ ಮುಖಪದ್ಮ ಯಾವ ದಿನ ತಗೊಂಡ್ರೆ ತುಂಬನೇ ಶುಭ ಹಾಗೇನೆ ಯಾವ ಸಮಯದಲ್ಲಿ ಲಕ್ಷ್ಮಿ ಮುಖಪದ್ಮವನ್ನು ತಗೊಂಡ್ಬಂದ್ರೆ ತುಂಬಾ ಒಳ್ಳೇದು ಹಾಗೆಯೇ ನಾವು ಲಕ್ಷ್ಮಿಯ ಮುಖಪದ್ಮ ತಗೋಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ ಅಂತ ಮುಖ್ಯ ವಿಚಾರಗಳನ್ನ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದೀರ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ದಲ್ಲಿ ಕಾಣ್ತಿರುವಂತ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರು ಇನ್ನ ಮುಖಪದ್ಮ ತಗೊಂಡಿಲ್ಲ ಅನ್ನೋರು ಅಥವಾ ತಗೊಬೇಕು ಈ ವರ್ಷ ಅನ್ನಾದರೂ ಮುಖಪದ್ಮ ತಗೊಂಡು ನಾವು ವರಮಹಾಲಕ್ಷ್ಮಿಯನ್ನು ಕೂರಿಸ್ಬೇಕು ಅಂತ ಅನ್ಕೊಂಡಿರ್ತೀರೋ ಅವರು ವಿಶೇಷವಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂದು ವಾರ ಇದ್ದಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ ಮೊದಲನೇ ಬಾರಿಗೆ ನೀವು ವರಮಹಾಲಕ್ಷ್ಮಿಯ ಮುಖಪದ್ಮ ತಗೊಬೇಕು ಲಕ್ಷ್ಮಿಯ ಮುಖಪದ್ಮ ತಗೋಬೇಕು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಾದ ಮೇಲೆ ನೀವು ಈ ನಬ್ಬ ಒಂದಿನ ಎರಡು ದಿನ ಇದ್ದಂಗೆ ತೊಗೊಂಡ್ರೆ ತುಂಬನೇ ಶುಭ ಅಂತಲೇ ಹೇಳ್ಬೋದು ಯಾಕಂದರೆ ಮನೆಯೂ ಎಲ್ಲ ಕ್ಲೀನಾಗಿರುತ್ತೆ ಲಕ್ಷ್ಮಿ ಮನೆಗೆ ಬಂದರೆ ತುಂಬಾ ಶುಭ ಅಂತಲೇ ಹೇಳ್ಬೋದು ಯಾಕಂದರೆ ಮನೆ ನೀಟಾಗಿದ್ದಂಗೆ ಅಲ್ವಾ ಅದು ಆದ್ದರಿಂದ ನೀವು ವಿಶೇಷವಾಗಿ ನೀವು ಅರಮಲಕ್ಷ್ಮಿಗೆ ಮೊದಲನೇ ಬಾರಿಗೆ ನೀವು ಮುಖಪದ್ಮವನ್ನು ಲಕ್ಷ್ಮಿಯ ಮುಖಪದ್ಮವನ್ನು ತೊಗೊತೀನಿ ಅನ್ನೋರು ನೀವು ಗುರುವಾರದ ದಿನ ತೊಗೊಂಡ್ರೆ ತುಂಬಾ ಒಳ್ಳೇದು ಅಥವಾ ಮಂಗಳವಾರ ದಿನ ತೊಗೊಂಡ್ರೆ ತುಂಬಾ ಒಳ್ಳೆಯದು ಮಂಗಳವಾರ ತೊಗೊಳ್ಳೋರು ಇನ್ನೂ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಬ್ಯಾಲೆನ್ಸ್ ಇದೆ ಅಂತನೋರು ಗುರುವಾರ ನೀವು ತೊಗೊಂಡ್ರೆ ತುಂಬಾ ಒಳ್ಳೇದು ಮತ್ತು ಈ ಮುಖಪದ್ಮ ತಗೊಂಬೇಕ ನೀವು ವಿಶೇಷವಾಗಿ ಸ್ವಲ್ಪ ವಿಚಾರನ ಇಟ್ಕೊಬೇಕಾಗುತ್ತೆ ಏನಂದ್ರೆ ಲಕ್ಷ್ಮಿಯ ಮುಖಪದ್ಮ ತಗೋಬೇಕಾದ್ರೆ ಲಕ್ಷ್ಮಿಯ ಮುಖಪದ್ಮ ಯಾವ ರೀತಿ ಇರುತ್ತೋ ಅದೇ ರೀತಿ ಮನೆಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳು ಅಥವಾ ಏನು ಗೃಹಿಣಿ ಅಂತ ಹೇಳ್ತಾರೆ ಅದೇ ಥರ ಇರ್ತಾರೆ ಅಂದರೆ ಲಕ್ಷ್ಮಿಯ ಮುಖದಲ್ಲಿ ಒಂದು ಮಂದ ಆಸೆ ಇರಬೇಕು ಅಂದರೆ ಯಾವಾಗಲೂ ಮುಗುಳ್ ನಗುತ್ತಾ ಇರಬೇಕು ಮಹಾಲಕ್ಷ್ಮಿಯ ಕಳೆವು ಅಂತ ಹೇಳ್ತಾರೆ ಹಾಗಾಗಿ ನೀವು ತಗೊಳ್ಳೋವಂಥ ಮುಖಪದ್ಮ ಮುಗುಳ್ನಾಗ್ತಾ ಇರಬೇಕು ಮತ್ತು ಕಾಂತಿಯುತವಾಗಿ ಆಗಿರಬೇಕು ಈ ರೀತಿ ಇರೋದನ್ನ ನೋಡಿ ತೊಗೊಳ್ಳಿ ಮತ್ತು ಎಲ್ಲೂ ಕೂಡ ಮುಕ್ಕಾಗಿರಬಾರ್ದು ಮತ್ತು ಕಪ್ಪು ಕಲೆಗಳು ಕೂಡ ಆಗಿರಬಾರ್ದು ಈ ರೀತಿ ಇರುವಂಥ ಮುಖಪದ್ಮಗಳನ್ನು ನೋಡಿ ತಗೊಳ್ಳಿ ಮ ಮತ್ತು ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇದನ್ನು ಯಾವ ಸಮಯದಲ್ಲಿ ತಗೋಬೇಕು ಅಂದ್ರೆ ನೀವು ವಿಶೇಷವಾಗಿ ಮಂಗಳವಾರ ದಿನ ಮತ್ತೆ ಗುರುವಾರ ತಗೊಂಡ್ರೆ ತುಂಬಾನೇ ಒಳ್ಳೇದು ಮನೆ ನೀಟಾಗಿ ಕ್ಲೀನ್ ಆಗಿದೆ ಅಂತಂದ್ರೆ ನೀವು ಗುರುವಾರ ಅಥವಾ ಒಂದು ವಾರಕ್ಕಿಂತ ಮುಂಚೆನೆ ನೀವು ಮನೆ ಕ್ಲೀನಿಂಗ್ ಎಲ್ಲ ನೀವು ಮುಗಿಸಿದೆ ಅಂದರೆ ನೀವು ಶುಕ್ರವಾರನೇ ತರಬಹುದು ಅಂದ್ರೆ ಇನ್ನು ಮುಂದಿನ ಶುಕ್ರವಾರ ರಾಮಲಕ್ಷ್ಮಿ ಹಬ್ಬ ಇದೆ ಅನ್ನಂಗೆ ನೀವು ಶುಕ್ರವಾರನೇ ತಂದು ಇಟ್ಕೊಂಡಿರ್ಬೋದು ಅಂದ್ರೆ ಮನೆ ಎಲ್ಲ ಕ್ಲೀನ್ ಆಗಿದ್ರೆ ಮಾತ್ರನೇ ನೀವು ಶುಕ್ರವಾರ ತಗೋಬನ್ನಿ ಅಥವಾ ಮನೆ ಕ್ಲೀನಿಂಗ್ ಎಲ್ಲ ಇನ್ನ ಬ್ಯಾಲೆನ್ಸ್ ಇದೆ ಅಂದ್ರೆ ಮಂಗಳವಾರ ತಗೋರ್ಬಹುದು ಇಲ್ಲ ಸಂಪೂರ್ಣವಾಗಿ ಕ್ಲೀನ್ ಆದಮೇಲೆ ನೀವು ಗುರುವಾರ ತಗೋ ಬರಬಹುದು ಇದನ್ನ ಯಾವ ಸಮಯದಲ್ಲಿ ತಗೋಬರ್ಬೇಕು ಅಂದ್ರೆ ವಿಶೇಷವಾಗಿ ಇದನ್ನ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಈ ಲಕ್ಷ್ಮಿಯ ಮುಖಪದ್ಮ ತಗೋ ಬಂದ್ರೆ ಸಾಯಂಕಾಲ ಅಂದ್ರೆ ಗೋಧುಳಿ ಸಮಯದಲ್ಲಿ ಮಹಾಲಕ್ಷ್ಮಿಯ ಮನೆಗೆ ಬಂದಷ್ಟು ನಿಮಗೆ ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ಬೋದು ಹಾಗಾಗಿ ನೀವು ವಿಶೇಷವಾಗಿ ಮಹಾಲಕ್ಷ್ಮಿಯ ಮುಖಪದ್ಮವನ್ನ ಶುಕ್ರವಾರ ಮಂಗಳವಾರ ಗುರುವಾರದ ದಿನ ನೀವು ಸಾಯಂಕಾಲ ಅಂದ್ರೆ ಗೋಧೂಳಿ ಸಮಯದಲ್ಲಿ ಮುಖಪದ್ಮವನ್ನ ಖರೀದಿನಿ ಮಾಡಿದ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳಂತೆ ಹಾಗಾಗಿ ನೀವು ವಿಶೇಷವಾಗಿ ನೀವು ಗೋಧುಳಿ ಸಮಯದಲ್ಲಿ ಪದ್ಮಾನ ಬಂದ್ರಿ ಮತ್ತೆ ಮುಖ ಪದ್ಮ ತಗೋಬರೋಕೆ ಹೋಗ್ಕಿಂತ ಮುಂಚೆ ನೀವು ಮನೆಯಲ್ಲಿ ದೀಪವನ್ನ ಹಚ್ಚಿ ಪೂಜೆಯನ್ನೆಲ್ಲಾ ಮುಗಿಸಿ ಅದಾದ್ಮೇಲೆ ನೀವು ಲಕ್ಷ್ಮಿಯ ಮುಖಪದ್ಮನ ತೊಗೊಂಬಂದ್ರೆ ತುಂಬಾ ಒಳ್ಳೆಯದು ಮತ್ತು ಈಗ ಆಲ್ರೆಡಿ ನಮ್ಮ ಹತ್ರ ಮುಖಪದ್ಮ ಇದೆ ಅದು ಆಲೆ ತುಂಬಾ ಹಳೆಯದಾಗಿದೆ ಅದನ್ನೇನು ಏನು ಮಾಡಬೇಕು ಅದನ್ನು ಮತ್ತೆ ಅದನ್ನ ಹಾಕ್ಬಿಟ್ಟು ಬೇರೆ ತೊಗೋಬೇಕ ಅನ್ನೋ ಗೊಂದಲ ಇರುತ್ತೆ ನೀವು ಹಳೆಯ ಮುಖಪದ್ಮ ಇದ್ದರೆ ದಯವಿಟ್ಟು ಯಾರು ಇದನ್ನು ಹಾಕೋದಕ್ಕೆ ಹೋಗ್ಬೇಡಿ ಯಾಕಂದರೆ ಇದು ತುಂಬಾ ವರ್ಷಗಳಿಂದ ಇದಕ್ಕೆ ಪೂಜೆ ಪುನಸ್ಕಾರಗಳು ಸಲ್ಲಿರೋದ್ರಿಂದ ಇದಕ್ಕೆ ತುಂಬಾ ಶಕ್ತಿ ಇರುತ್ತೆ ಆದ್ದರಿಂದ ಅದನ್ನೇ ಮುಖಪದ್ಮ ಇಟ್ಟು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಕಸ್ಮಾತ್ ಅದೇನಾದ್ರು ಸ್ವಲ್ಪ ಮುಖಾಗಿದೆ ಅಂತಂದರೆ ನೀವು ಆ ಕಾರಣಕ್ಕೋಸ್ಕರ ನೀವು ಅದನ್ನು ಹಾಕಿ ಬೇ ತಗೊಂಬೋದು ಏನು ತೊಂದರೆ ಇಲ್ಲ ಅಕಸ್ಮಾತ್ ನಿಮಗೆ ಸಪ್ರೇಟಾಗಿ ನಾವು ಲಕ್ಷ್ಮಿ ಮುಖಪದ್ಮ ನಾವು ತಗೊಂತೀವಿ ಅನ್ನೋದರೆ ಈ ಮುಖಪದ್ಮನ ಏನು ಮಾಡಬೇಕು ಅಂದರೆ ಆ ಮುಖಪದ್ಮನ ನೀವು ಹಾಕಿ ದೇವರ ಕೋಣೆಗೆ ಬೇಕಾದಂತಹ ವಸ್ತುಗಳನ್ನ ನೀವು ತಗೊಬೇಕಾಗುತ್ತೆ ಕುಂಕುಮ ಬರಣಿ ಆಗಿರ್ಬೋದು ಅಥವಾ ದೇವರ ಮನೆಗೆ ಹಚ್ಚುವಂಥ ದೀಪಗಳಾಗಿರ್ಬೋದು ಈ ತರ ಕಳಸ ಈ ತರ ವಸ್ತುಗಳನ್ನ ನೀವು ತಗೊಬಹುದು ಏನು ತೊಂದರೆ ಇಲ್ಲ ಆದರೆ ಆದಷ್ಟು ನೀವು ಹಳೆ ಮುಖಪದ್ಮಗಳನ್ನ ಹಾಕೋದಿಕ್ ಹೋಗ್ಬೇಡಿ ಯಾಕಂದ್ರೆ ನೀವು ಹಿಂದಿನ ಕಾಲದಿಂದ ಅಂದರೆ ನಿಮ್ಮ ಹಿರಿಯರು ತಲಾತಲಾಂತರಗಳಿಂದ ಅದನ್ನ ಪೂಜೆ ಮಾಡಿ ಮಾಡಿ ಅದಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತ ಮುಖಪದ್ಮಗಳಿಗೆ ನೀವು ಏನೋ ನಿಮ್ಮ ಕಾಲಕ್ಕೆ ಅಂದರೆ ಈಗ ಆಧುನಿಕ ಶೈಲಿಯಲ್ಲಿ ಬಂದಿರುವಂಥ ಒಂದು ಡಿಸೈನ್ಗೋಸ್ಕರ ನೀವು ಆ ಥರ ಹಾಕೋದಿಕ್ಕೆ ಹೋಗ್ಬೇಡಿ ಯಾಕಂದರೆ ಅದರಲ್ಲಿ ತುಂಬಾ ನಿಮ್ಮ ಹಿರಿಯರ್ ಇರ್ಬೋದು ಅಥವಾ ನಿಮ್ಮ ತಾತ ಅಜ್ಜಿ ಅಂದರೆ ಅತ್ತೆ ಮಾವ ಈ ಥರದವರು ತುಂಬಾ ಒಂದು ಪ್ರೀತಿ ವಿಶ್ವಾಸದಿಂದ ಅಥವಾ ಅವರು ತುಂಬಾ ಒಂದು ಗೌರವದಿಂದ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಅದರ ಶಕ್ತಿ ತುಂಬಾ ಇರುತ್ತೆ ಹಾಗಾಗಿ ಸಾಂಪ್ರದಾಯಿಕವಾಗಿ ಬಂದಿರುವಂಥ ವಸ್ತುಗಳನ್ನ ನೀವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ನೋಡಿದ್ರಲ್ವ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ